ನಮಸ್ಕಾರ ಸ್ನೇಹಿತರೆ. ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕ ಐವಾನ್ ಡಿಸೋಜಾ, ಇವ್ರನ್ನ ಹೈವಾನ್ ಡಿಸೋಜಾ ಅಂತ ಕರೆದ್ರು ತಪ್ಪಾಗಲ್ಲ. ಯಾಕಂದ್ರೆ ಅವರ ಹೇಳಿಕೆ ಅಂತದಾಗಿದೆ. ಈ ಹೈವಾನ್ ಡಿಸೋಜಾ ಅವರ ಹೇಳಿಕೆಯನ್ನ ಅವ್ರ ಬಾಯಿಂದನೇ ಒಂದ್ಸತಿ ನೀವೇ ಕೇಳಿ ನೋಡಿ.
ರಾಜ್ಯಪಾಲರಿದ್ದು ರಾಷ್ಟ್ರಪತಿಗಳು ಹಿಂದಕ್ಕೆ ಕಳಿಸದಿದ್ರೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶ ಅಧ್ಯಕ್ಷರು ರಾತ್ರೋರಾತ್ರಿ ಓಡಿ ಹೋದ್ರಲ್ಲ, ಅದೇ ಪರಿಸ್ಥಿತಿ ಗವರ್ನರ್ ಆಫೀಸಿಗೆ ಬರ್ತದೆ ಅಂತ ಹೇಳೋದನ್ನ ಹೇಳಲಿಕ್ಕೆ ಬಯಸ್ತೇವೆ.
ಒಳ್ಳೆ ಷಂಡ ಇದ್ದಂಗಿದೆಯಲ್ಲೋ.
ಸ್ನೇಹಿತರೆ, ಈ ಹೈವಾನ್ ಡಿಸೋಜಾ ಅವರ ಹೇಳಿಕೆಯ ವಿಡಿಯೋವನ್ನ ನಾವು ಕೆಲವೊಬ್ಬ ಕಾಂಗ್ರೆಸ್ ಪಕ್ಷದ ನಾಯಕರ ಹತ್ರ ತೆಗೆದುಕೊಂಡು ಹೋಗಿ ಕೇಳಿದರೆ, ಅದರಲ್ಲೂ ಎಕ್ಸ್ಪೆಷಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹತ್ರ ತೆಗೆದುಕೊಂಡು ಹೋದರೆ ಅವ್ರು ಏನು ಹೇಳ್ಬೋದು ಅಂದರೆ, ಅವರು ಆ ವಿಡಿಯೋದಲ್ಲಿ ಇಲ್ಲೇ ಇಲ್ಲ, ಅವರು ಅದನ್ನು ಹೇಳೇ ಇಲ್ಲ ಅಂತ ಅನ್ನಬಹುದು. ಯಾಕೆ ಅಂದರೆ ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದ್ರು. ಆಗ ಅವರು ಅದಕ್ಕೆ ವಿರೋಧಿಸಿದ್ರು, ಅವರು ಅದನ್ನು ಅಂದೇ ಇಲ್ಲ ಅಂತ. ಸೊ ಈಗ ಏನು ಅನ್ನಬಹುದು ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ನಮಸ್ಕಾರ.